ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ನಾನು ಅಭ್ಯರ್ಥಿಯಾಗಿದ್ದೀನಿ. ಈಗ ತಾನೇ ನಾಮಪತ್ರ ಸಲ್ಲಿಸಿದ್ದೀವಿ. ಶಿಕ್ಷಕರ ಸಮಸ್ಯೆಗಳು ಬಹಳ ಅಗಾಧವಾಗಿದೆ. ಇದುವರೆಗೂ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗಿಲ್ಲ. ನಾನು ಶಿಕ್ಷಕರ ಬಗ್ಗೆ ಬಹಳ ತೀವ್ರವಾಗಿ ಅವರ ಸಮಸ್ಯೆಯ ಬಗ್ಗೆ ಇಡೀ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಹೋರಾಟ ಮಾಡ್ತಕ್ಕಂಥದ್ದು ನನ್ನ ಚಿಂತನೆ. ಶಿಕ್ಷಕರು ಅವರನ್ನು ಸರ್ಕಾರ ಅತ್ಯಂತ ಹೀನಾಯವಾಗಿ ಕಾಣ್ತಾ ಇದ್ದಾರೆ. ಹೆಜ್ಜೆ ಹೆಜ್ಜೆಗೂ ಶಿಕ್ಷಕರು ಅನುಭವಿಸ್ತಾ ಇರ್ತಕ್ಕಂಥ ನೋವುಗಳು ಬಹಳ. ಇವತ್ತು ಅವರ ಬಗ್ಗೆ ಪರಿಣಾಮಕಾರಿಯಾಗಿ ಹೋರಾಟ ಮಾಡಬೇಕು ಅನ್ನೋದಾದರೆ ವಾಟಾಳ್ ನಾಗರಾಜ್ ಒಬ್ಬರಿಂದ ಸಾಧ್ಯ. ವಿಧಾನ ಪರಿಷತ್ತಿನಲ್ಲಿ ಶಿಕ್ಷಕರು ಕಂಡರಿಯದಂಥ ಹೋರಾಟವನ್ನು ನೋಡ್ಬೋದು. ಶಿಕ್ಷಕರ ಪರವಾಗಿ ಇಡೀ ರಾಜ್ಯ ಅದ್ಭುತವಾದಂಥ ಹೋರಾಟ ಮಾಡಬೇಕು ಅನ್ನೋದು ನನ್ನ ಚಿಂತನೆ. ವಿಧಾನ ಪರಿಷತ್ ಮೇಲ್ಮನೆ, ಅದರ ಹೆಸರೇ ಮೇಲ್ಮನೆ. ಮೇಲ್ಮನೆಗೆ ಅಷ್ಟೇ ಎತ್ತರವಾದವರು ಹೋಗಬೇಕಾಗಿದೆ. ಶಿಕ್ಷಕರು ಅಂತ ಹೇಳಿದ್ರೆ ಬಹಳ ಪವಿತ್ರ, ಅವರ ಮತಗಳು ಬಹಳ ಪವಿತ್ರ. ಅವರು ಯಾವುದೇ ಕಾರಣಕ್ಕೂ ತಮ್ಮ ಪಾವಿತ್ರ್ಯತೆಯನ್ನು ಬಿಡಬಾರದು. ಅತ್ಯಂತ ಪ್ರಾಮಾಣಿಕವಾಗಿ ನಮಗೆ ಅವರ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಕೊಡಬೇಕು. ಅವ್ರು ಕೊಡೋದ್ರಿಂದ ರಾಜ್ಯಕ್ಕೆ ಅನುಕೂಲ ಆಗುತ್ತೆ, ಶಿಕ್ಷಕರಿಗೆ ಅನುಕೂಲ ಆಗುತ್ತೆ. ಶಿಕ್ಷಕರು ಇನ್ನೆಂದೂ ಕಂಡರಿಯದಂಥ ಹೋರಾಟ ವಿಧಾನ ಪರಿಷತ್ನಲ್ಲಿ ತಾವು ಕಾಣ್ತೀರಿ. ನಾನಂತೂ ಅತ್ಯಂತ ಗೌರವವಾಗಿ ಪ್ರೀತಿ ಅಭಿಮಾನದಿಂದ ಶಿಕ್ಷಕರಲ್ಲಿ ಮನವಿ ಮಾಡ್ತೀನಿ. ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತ ವಾಟಾಳ್ ನಾಗರಾಜ್ ನನಗೆ ಕೊಡಬೇಕಾಗಿ ವಿನಂತಿ. ನಮಸ್ಕಾರ.
ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಬಗ್ಗೆ ಏನಾರು ಹೇಳಿ.
ಆ
Prajwal Revanna pen drive.
ಯಾವುದು?
Prajwal Revanna pen drive.
ಅಯ್ಯ, ಅವ್ರು ಯಾರು ವಿಚಾರವೇ ಗೊತ್ತಿಲ್ಲ ನನಗೆ.
Pen drive ಎಲ್ಲ ಅವೆಲ್ಲ ಹೊಸ ಇದು.
ದಕ್ಷಿಣ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಇದು.
ಹೌದು, ಇದು ಶಿಕ್ಷಕರ ಕ್ಷೇತ್ರಕ್ಕೆ ನಾನು ನಿಂತಿದ್ದೀನಿ. ಇಲ್ಲಿ ಯಾವ ಡ್ರೈವ್ ಬಗ್ಗೆ ಮಾತಾಡಂಗೆ ಇಲ್ಲ.
Pen drive.